ನನ್ನ ಆಪ್ತ ಶಿಷ್ಯನಿಗೆ ಅನೇಕ ವಿದ್ಯೆಗಳನ್ನು ಕಲಿಸಿದ್ದೆ. ಆ ವಿದ್ಯೆಗಳನ್ನು ಆತ ತನ್ನ ಹೊಟ್ಟೆಪಾಡಿಗಾಗಿ ಬಳಸ್ತಾ ಇದ್ದ. ತುಂಬ ಬಡವ, ಒದ್ದಾಡ್ತಿದ್ದ. ಅದಕ್ಕೆ ಇಂಥ ವಿದ್ಯೆಗಳನ್ನು ಕಲಿ, ಹೀಗೆ ಇದನ್ನು ಪ್ರಾಕ್ಟೀಸ್ ಮಾಡು, ಇದನ್ನು ನೀನು ಬೈ ಪ್ರಯೋಗಿಸು, ನಿನಗೊಂದು ನಾಲ್ಕು ದುಡ್ಡು ಬರ್ತದೆ ಅಂತ ಹೇಳಿದ್ದೆ. ಸೊ ಪ್ರತಿಯೊಂದನ್ನು ಬೆಳಗ್ಗೆ ನಾ ಏನು ಹೇಳ್ತೀನಿ, ಅವನು ಸಾಯಂಕಾಲ ಅದನ್ನು ಪ್ರಯೋಗ ಮಾಡೋ. ಸೊ ಈ ಥರ ಮಾಡಿ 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 ನನ್ನ ಪ್ರವಚನಗಳನ್ನು ಕೇಳಿ ಕೇಳಿ ಕೆಲವು ತಂತ್ರಗಳನ್ನು ಕಲಿತು ಕಲಿತು ಆತ ನನ್ನಷ್ಟು ಅಲ್ಲದಿದ್ದರೂ ಕೂಡ ನನ್ನ ಸರಿಸಮಾನ ಫೇಮಸ್ ಆಗಿದ್ದ. ಆದ್ರೆ ಕಾಲ ಒಂದೇ ಥರ ಇರುವುದಿಲ್ಲ. ಅವ್ನಿಗೊಂದು ಟೆಕ್ನಿಕ್ ಹೇಳಿದ್ದೆ, ಅವನಿಗೆ ಹೇಳ್ತಾ ಇದ್ದೆ, ಏನಪ್ಪ ಅಂತಂದ್ರೆ ನಾಭಿಗೆ ತೈಲವನ್ನು ಹಚ್ಚಿದ್ರೆ ಏನಾಗ್ತದ ಅನ್ನೋದನ್ನು. ನಾಭಿಗೆ ಮತ್ತು ಒಂದು ಮುಜುಗರ ಅನ್ನಿಸುತ್ತೆ, ನಾಭಿಗೆ ಮತ್ತು ಶಿಶ್ನಕ್ಕೆ ಆ್ಯಟ್ ಎ ಟೈಮ್ ಯಾವ ದಿನಕ್ಕೆ ಯಾವ ತೈಲ ಹಚ್ಚಬೇಕು ಅನ್ನೋದೊಂದು ಶಾಸ್ತ್ರ ಇದೆ. ಒಟ್ಟಿಗೆ ಹಚ್ಚಬೇಕು ಮತ್ತೆ ನಿಮ್ಮ ನಾಭಿಗೆ ಮತ್ತು ಶಿಶ್ನಕ್ಕೆ ಒಂದೊಂದು ತೈಲಗಳು ಇರ್ತಾವೆ. ಒಂದು ರವಿವಾರ ಇಂಥ ತೈಲ, ರವಿವಾರ ಸೋಮವಾರ ಅಂಥ ತೈಲ ಅಂತ ಹೇಳ್ತದ. ಆ ತೈಲ ಕೆಲವೊಮ್ಮೆ ಮಂತ್ರಗಳನ್ನು ಬಳಸ್ತಾರೆ. ಇದರಿಂದ ಅದ್ಭುತವಾದ ಪರಿಣಾಮಗಳನ್ನು ಆಗ್ತಾವ. ಅದನ್ನು ನಾನು ಕಂಡುಕೊಂಡಿದ್ದೆ ಮತ್ತು ಮಂದಿಗೆ ಹೇಳ್ತಿದ್ದೆ, ಅವರು ಕೂಡ ಕಂಡುಕೊಂಡಿದ್ದರು. ಇದು ನನ್ನ ಶಿಷ್ಯನಿಗೆ ಹೇಳಿದ್ದೆ. ಹೀಗೆ ಇದೊಂದು ಸಿಂಪಲ್ ಟೆಕ್ನಿಕ್ ಇದು. ನಾಭಿಗೆ ಮತ್ತು ಶಿಶ್ನಕ್ಕೆ ತೈಲವನ್ನು ಹಚ್ಕೊಳ್ಳೋದು ಒಂದು ಸಿಂಪಲ್ ಟೆಕ್ನಿಕ್ ಇದು. ಆತ ನನ್ನಿಂದ ಕಲಿತು ಬೇರೆಯವ್ರಿಗೂ ಮಾಡಿಸ್ತಾ ಇದ್ದ. ಆದರೆ ಒಂದು ಸಲ ಏನಾಯಿತು, ತುಂಬ ಒಳ್ಳೆ ಕಾರ್ಯಗಳು ಮಾಡ್ತಿದ್ದ, ಫಲಿತಾಂಶ ಸಿಗ್ತಿತ್ತು, ಮಂದಿ ಅವನಿಗೆ ಹಿಂದೆ ಬೆನ್ನು ಹತ್ತಿದ್ರು, ನನಗೆ ಹೆಂಗೆ ಹತ್ಯಾರ ಹಂಗೆ. ಆದರೆ ಒಂದು ಸಲ ಏನು ಅವಘಡ ಆಯ್ತಪ್ಪ ಅಂತಂದ್ರೆ, ಒಬ್ಬರಿಗೆ ತೈಲ ಹಚ್ಕೊಳ್ಳೋಕೆ ಹೇಳಿದ. ಆತ ಒಬ್ಬ ರಾಜಕಾರಣಿ, ಶ್ರೀಮಂತ, ಎಲ್ಲ ರೌಡಿಗಳ ಮನೆತನ ಅದು. ಅವರ ಮನೆತನದೊಳಗೆ ಅನೇಕ ಜನ ಅವನ ಫಾಲೋವರ್ ಇದ್ದರು, ನನ್ನ ಶಿಷ್ಯನ ಫಾಲೋವರ್ ಇದ್ದರು. ಎಲ್ಲ ಚಲೋ ಆಗ್ತಿತ್ತು ಪ್ರತಿಯೊಬ್ಬರಿಗೂ. ಒಂದು ಸಲ ಮುಖ್ಯ ರೌಡಿಗೆ, ಮುಖ್ಯ ಆ ಮನೆ ಯಜಮಾನ, ಅವ್ರ ರೌಡಿನೇ ಮತ್ತೆ, ಅವನಿಗೆ ನಾಭಿಗೆ ಹಚ್ಕೊಳ್ಳಿಕ್ಕೆ ಹೇಳಿದಾನ. ನಾಭಿಗೆ ಹಚ್ಕೊಂಡು ಆತ ನಾಭಿಗೆ ಹಚ್ಕೊಂಡು ಒಂದು ಐದು ನಿಮಿಷಕ್ಕೆ ಅವನಿಗೆ ಸ್ವಲ್ಪ ಲಕ್ಕ ಹೊಡಿತು. ಯಾರು ಹಚ್ಕೊಂಡಿದ್ದಾರಲ್ಲ ಅವನಿಗೆ. ಇದು ಅವನಿಗೆ ಸಿಟ್ಟು ತರಿಸ್ತು. ಇವ ನಾಭಿ ಹಚ್ಕೊಂಡಿದ್ದಕ್ಕೆ, ಇವ ಪುಣ್ಯಾತ್ಮ ಹೇಳಿದ್ದಕ್ಕೆ ನನಗೆ ಹಿಂಗಾಗೈತೆ ಅಂತ ತಿಳ್ಕೊಂಡು ಅವ್ನು ಬಂದು ದಬ ದಬ ಬಡಿದ್ಬಿಟ್ರು. ಆ ನಂತರ ನೀ ನನಗೆ ಲಕ್ವಾ ಹೊಡ ಸ್ವಲ್ಪ ಮೋತಿ ಲಕ್ವಾ ಹೊಡೆದತಿ, ನನಗೆ ಐದು ಲಕ್ಷ ಕೊಡಬೇಕು ಅಂತ ತಿಳ್ಕೊಂಡು ಬಿದ್ದು ಅವಾಗ ಭಾಳ ದುಂಬಾಲ ಬಿದ್ದಿದ್ರು, ಕಾಟ ಕೊಡಕ್ಕೆ ಕಾಟ ಕೊಡಕತ್ತಿದ್ರು. ಮುಂದೆ ಅವ್ರದ್ದು ಒಂದು ಹೊಲ ಇವರು ಮಾಡ್ತಿದ್ದೀವ, ಅದಕ್ಕೆ ಆ ಹೊಲವನ್ನು ನುಂಗ್ಲಿಕ್ಕೆ ಪ್ರಯತ್ನ ಮಾಡಿದ ಇದನ್ನೇ ಅವನ ಮ್ಯಾಗನ. ಈಗ ಅವ ನನ್ನ ಶಿಷ್ಯ ನನಗೆ ಫೋನ್ ಮಾಡಿದ, ಗುರುಜಿ ಹಿಂಗಾಗೈತೆ ಅಂತ ತಿಳ್ಕೊಂಡು. ಸೊ ಅವನ ಕಷ್ಟ, ಅವನ ಅಳುವಿಕೆ ನೋಡಿ ನನಗೆ ತುಂಬ ಬೇಜಾರಾಯಿತು. ಅವನ ಕಡೆ ಹೋದೆ. ಯಾರಿಗೆ ಲಕ್ವ ಹೊಡೆದಿತ್ತು ಅವನಿಗೆ ಕರೆಸಿ, ಇಮ್ಮಿಡಿಯೇಟ್ಲಿ ಒಂದು ಹದಿನೈದು ನಿಮಿಷದೊಳಗೆ ನಾನು ಅದನ್ನು ಗುಣಪಡಿಸಿದೆ ಅವನಿಗೆ. ಮುಂದೆ ಸುಮ್ಮ ಆಯ್ತು, ಆ ಮಾತು ಬೇರೆ. ಆದ್ರೆ ಅದು ಪ್ರಶ್ನೆ ಬಂದದ್ದು ಏನಪ್ಪ ಅಂತಂದ್ರೆ, ಎಷ್ಟು ಒಳ್ಳೇದು ಮಾಡಿದ್ರು ಕೂಡ ಒಂದು ಕೆಟ್ಟದಾತಪ್ಪ ಅಂತಂದ್ರೆ ಮನುಷ್ಯ ಇದನ್ನ ಹುಡುಕ್ತಾನಂತ ನಾ ಹೇಳೋದು. ನಾ ಹೇಳಕ್ಕೆ ಹೊರಟದ್ದು ಏನಪ್ಪ ಅಂತಂದ್ರೆ, ನೀವು ಬೇಕಾದಷ್ಟು ಒಳ್ಳೇದು ಮಾಡ್ರಿ, ಆದ್ರೆ ಒಂದು ಸ್ವಲ್ಪ ಕೆಟ್ಟದ್ದು ಮಾಡ್ರಿ, ಮುಗೀತು, ನಿಮ್ಮನ್ನು ಹುರಿದು ಮುಗ್ತಾರೆ. ಇನ್ನೊಂದು ಕೇಸ್ನೊಳಗೆ ಒಬ್ಬಾತ ತನ್ನ ತಂಗಿ ಮಗನ್ನ ತಂದಿಟ್ಟುಕೊಂಡಿದ್ದ. ಯಾಕಂದ್ರೆ ಅವ್ರ ಮನ್ಯಾಗ ಮಕ್ಕಳಿರಲಿಲ್ಲ. ತಂಗಿಗೆ ಮೂರು ಮಂದಿ ಮಕ್ಕಳು, ಮೂರು ಮಂದಿ ಮಕ್ಕಳದೊಳಗೆ ಹಿರಿ ಮಗನ ತಂದಿಟ್ಕೊಂಡಿದ್ದ. ತನ್ನ ಊರೊಳಗೆ ಇಟ್ಕೊಂಡು ಚಂದಾಗ ಅವನು ಬೆಳೆಸಿ ಸಾಕಿ ಸಲಹಿ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದ. ಎಲ್ಲ ಖುಷಿ ಖುಷಿಯಾಗಿತ್ತು. ಆದ್ರೆ ಕಾಲ ಒಂದೇ ಥರ ಇರುವುದಿಲ್ಲ. ಅವನಿಗೇನಾಗಿತ್ತೋ ಏನೋ, ಸ್ವಲ್ಪ ದುಶ್ಚಟಕ್ಕೆ ಬಿದ್ದು ಅದು ಯಾವುದೋ ಒಂದು ಇದು ಒಂದು ಪ್ರಸಂಗದೊಳಗೆ, ಒಂದು ಸನ್ನಿವೇಶದೊಳಗೆ ಒಂದು ಒಂದು ಸಿಕ್ಕಾಕೊಂಡಿದ್ದ ಅವನು. ಸಿಕ್ಕಾಕೊಂಡಿದ್ದಕ್ಕೆ ಬೇಜಾರಾಗಿ ಹೇಳ್ದೆ ಕೇಳ್ದೆ ಓಡಿಬಿಟ್ಟಿದ್ದ. ಸೊ ಈಗ ಪ್ರಶ್ನೆ ಏನು ಬಂತಪ್ಪ ಅಂದ್ರೆ, ತಂಗಿ ಅಣ್ಣನ ಮ್ಯಾಗ ಕೇಸ್ ಹಾಕಿದ್ಲು, ನನ್ನ ಮಗನ ನೀನ ಇದನ್ನು ಮಾಡಿ ಅವನೇನು ಕೊಂದಿಯೋ ಹ್ಯಾಂಗೋ ಅಂತಕೊಂಡು, ಈ ನನ್ನ ಮಗನ ನೀನು ತಂದುಕೊಡು ಅಂತಕೊಂಡು. ಅಂದ್ರೆ ಆಕೆ ನೋಡಲೇ ಇಲ್ಲ. ಅಣ್ಣ ಹತ್ತಾರು ವರ್ಷ ಇಟ್ಕೊಂಡು ಅವನಿಗೆ ಬೆಳೆಸಿ ವ್ಯಾಸಂಗ ಮಾಡಿಸಿದ್ದು ನೋಡಲೇ ಇಲ್ಲ. ಈಗ ಮಗ ಹೋದ ತಕ್ಷಣ ಅಣ್ಣನ ಮ್ಯಾಗ ಕೇಸ್ ಹಾಕಿದ್ಲು. ಅವ ಯಾಕರೆ ಇಟ್ಕೊಂಡು ನೀವು ಯಪ್ಪ ನನ್ನ ತಂಗಿ ಮಗನ್ನ ಅಂತ ತಿಳ್ಕೊಂಡು. ಇಲ್ಲಿ ನೋಡಿ, ಅಂದರೆ ಹೆಂಗೆ ಇದು ಇಮೋಷನಲ್ ಟ್ರ್ಯಾಪಿಂಗ್ ಅಂತಿರೋ, ಏನ ಇವನು ದೌರ್ಬಲ್ಯ ಅಂತಿರೋ, ಇವನು ದೌರ್ಬಲ್ಯ ಅದನ್ನು ಬಂಡವಾಳ ಮಾಡ್ಕೊಂತಾರಂತಿರೋ, ಏನಂತೀರಿ ಇದಕ್ಕೆ? ಸ್ವತಃ ತಂಗಿ ತಂಗಿ ಮಗನ ಸಾಕಷ್ಟು ರಾಜಕುಮಾರನಾಗಿ ಬೆಳೆಸಿದ್ದು, ಆದ್ರೆ ಒಂದು ಕೇಸ್ನೊಳಗೆ ಅವ ಸಿಕ್ಕಾಕೊಂಡ್ಬಿಟ್ಟ. ಕೇಸಿನಾಗೇನು ಅವನದು ತಪ್ಪು ಏನಿರಲಿಲ್ಲ. ಆತ ತಾನು ಮಾಡಿದ ತಪ್ಪಿಗೆ ಮನೆ ಮುಖ ತೋರಿಸ್ಬಾರ್ದಂತ ಓಡೋಗ್ಬಿಟ್ಟಾನ. ಕೆಲವು ದುಷ್ಟರ ಕಡೆ ಬೆಲೆ ಬಲಿಯಾಗಿದ್ದ, ಏನೋ ಏನೋ ತಪ್ಪುಗಳನ್ನ ಮಾಡಿದ್ದ, ಯಾರ್ಯಾರಿಗೋ ರೊಕ್ಕ ಇಸ್ಕೊಂಡಿದ್ದ, ಕೊಡ್ತಿ ಕೊಡ್ತಿರ್ಲಿಲ್ಲ, ಹೊರ ವಾಪಸ್ ಕೊಡಲಿಲ್ಲ. ಅವನಿಗೆ ನಾನು ನಿನ್ನ ಹೆಂಗೆ ಮಾಡ್ತೀನಿ, ನಿಮ್ಮ ಅವನ ಮುಂದೆ ಹೇಳ್ತೇನೆ ಅಂತ ಹೇಳಿದ್ದಕ್ಕೆ ಅಂಜಿ ಹೋಗ್ಬಿಟ್ಟಿದ್ದ. ಇದು ಯಾರಿಗೂ ಗೊತ್ತಿರಲಿಲ್ಲ, ಸ್ವತಃ ಇವನಿಗೂ ಗೊತ್ತಿರಲಿಲ್ಲ, ಸ್ವತಃ ಆ ಅವನ ತಂಗಿಗೂ ಗೊತ್ತಿರಲಿಲ್ಲ. ಆದ್ರೆ ಪ್ರಸಂಗ ಹಿಂಗಾದಾಗ ಇವ ಹೈರಾಣ ಬಿಟ್ಟ. ಹ್ಞೂ ನೋಡಿದಿರ, ಸ್ವಲ್ಪ ತಪ್ಪಾದರೆ ಸಾಕು, ಜನ ಅದನ್ನು ಫೋಕಸ್ ಮಾಡ್ತಾರೆ, ಮ್ಯಾಗ್ನಿಫೈ ಮಾಡ್ತಾರೆ, ಹಿಂದಿಂದೆಲ್ಲ ಮರೆತು ಬಿಡ್ತಾರೆ. ನೀವು ನೋಡ್ಬೇಕಾರೆ ಒಂದು ಸಾವಿರ ಸಲ ಒಬ್ಬ ನೀವು ಉಪಕಾರ ಮಾಡಿರಿ, ಸಾವಿರ ಸಲ ಮಾಡಿರಿ, ಒಂದೇ ಒಂದು ಸಲ ಉಪಕಾರ ಮಾಡದೇ ಹೋಗ್ರಿ. ಏನೋ ಕಾರಣದಿಂದಾಗಿ ಈ ಸಲ ನನಗೆ ಆಗುವುದಿಲ್ಲ ಅಂತ ಒಂದು ಮಾತನ್ರಿ, ಮುಗೀತು. ಮಹಾನ್ ಶತ್ರು ಅವರು ನಿಮಗೆ. ಹಾಂ, ಇವ ಚೇಂಜ್ ಆಗ್ಯಾನ ವ್ಯಕ್ತಿ, ಬಹುಶಃ ಅವನ ಹೆಂಡತಿ ಶಾಡ ಚುಚ್ಚಿರ್ಬೇಕು, ಬಹುಶಃ ಏನೋ ಆಗೈತೆ. ಈ ಥರ ಸಾವಿರಾರು ಸಲ ಹೆಲ್ಪ್ ಮಾಡಿ ಒಂದು ಸಲ ಹೆಲ್ಪ್ ಮಾಡದೇ ಇದ್ರಪ್ಪ ಅಂತಂದ್ರೆ ನೀವು ಪಕ್ಕಾ ವೈರಿಗಳಾಗಿಬಿಡುತ್ತೀರಿ. ಮೊಟ್ಟ ಮೊದಲು ನಿಮ್ಮನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡುವವರೇ ಇಂಥವ್ರು. ಹ್ಞೂ ಅದಕ್ಕೆ ಮನುಷ್ಯಂದು ಚಿವುಡಿನ ಗುಣ. ಹ್ಞೂ ಅವ ಎಂದೆಂದೂ ಉಪಕಾರಗಳನ್ನ ಸ್ಮರಿಸೋದೇ ಇಲ್ಲ, ಐಬುಗಳನ್ನೇ ಹುಡುಕೋದೇ ಅವನ ಕೆಲಸ, ದೌರ್ಬಲ್ಯಗಳನ್ನ ಹುಡುಕುವುದೇ ಅವನ ಕೆಲಸ, ತಪ್ಪುಗಳನ್ನು ಹುಡುಕುವುದೇ ಅವನ ಕೆಲಸ. ತಪ್ಪುಗಳಿಗಾಗಿ ಕಾಯ್ತಾ ಇರ್ತಾರೆ. ಮನುಷ್ಯ ಯಾವಾಗ ತಪ್ಪು ಮಾಡ್ತಾನ ಕ್ಯಾಚ್ ಮಾಡ್ತಾರ ಪಟಕ್ನ. ತಪ್ಪು ಮಾಡ್ಕೊಂಡ್ರೆ ಸಾಕು, ಗಂಡ ಇರಲಿ ಹೆಂಡ್ತಿರ್ಲಿ, ಹೆಂಡ್ತಿನೂ ಗಂಡನ ತಪ್ಪುಗಳನ್ನ ಹುಡುಕ್ತಿರ್ತಾಳ, ಹೆಂಡ್ತಿ ಗಂಡನ ತಪ್ಪು ಹುಡುಕ್ತಿರ್ತಾರ, ಗಂಡ ಹೆಂಡತಿ ತಪ್ಪು ಹುಡುಕ್ತಿರ್ತಾನ. ಅದನ್ನು ಬಂಡವಾಳ ಮಾಡ್ತಾರ, ಎಕ್ಸ್ಪ್ಲಾಯ್ಟ್ ಮಾಡ್ತಾರ, ಅದನ್ನು ಮತ್ತೆ ಓವರ್ ಸೀಡ್ ಮಾಡಕ್ಕೆ ಹೋಗ್ತಾರ, ಅವ್ರನ್ನ ದಬ್ಬಾಳಿಕೆ ಮಾಡಕ್ಕೆ ಹೋಗ್ತಾರ. ಆ ತಪ್ಪು ಒಂದೇ ಒಂದು ತಪ್ಪಿನಿಂದ, ಮತ್ತೆ ಒಂದೇ ಒಂದು ತಪ್ಪಿನಿಂದ. ಹ್ಞೂ ಸೊ ಭಾಳ ಎಚ್ಚರಿಕೆ ಇರಲಿ. ಮತ್ತೆ ಮತ್ತೆ ಹೇಳ್ತೀನಲ್ಲ, ಧಿಯೋ ಯೋ ನಃ ಪ್ರಚೋದಯಾತ್, ಧಿಯೋ ಯೋ ನಃ ಪ್ರಚೋದಯಾತ್. ಭಾಳ ಜಾಗೃತರಾಗಿರಿ, ಎಚ್ಚರಿಕೆ ಇರ್ರಿ, ಸುತ್ತಲೂ ಕಣ್ಣಿಟ್ಕೋರಿ. ಯಾರ್ಯಾರು ನಿಮ್ಮ ಹಿತಚಿಂತಕರದಾರ, ಹಿತಚಿಂತಕರ ಅಲ್ವೇ ಅಲ್ಲ, ಸ್ವಾರ್ಥಿಗಳು. ಇಡೀ ಜಗತ್ತೇ ಸ್ವಾರ್ಥದಿಂದ ಕೂಡ್ಯದ. ಹೌದಾ? ನಾಟಕ ನಡೆದದ, ನಾಟಕ ಬ್ರಹ್ಮಾಂಡವೇ ನಾಟಕಮಯ ಅದ. ಈ ನಾಟಕದೊಳಗೆ ನೀವು ಹೀರೋ ಇದ್ದವ್ರು ಜೀರೋ ಆಗ್ಬೋದು, ಜೀರೋ ಇದ್ದವ್ರು ಹೀರೋ ಆಗ್ಬೋದು. ಆದರೆ ಯಾವ ಹೊತ್ತಿನಾಗ ಏನಾಗುತ್ತ ಪರಮಾತ್ಮನ ಕೈಯಾಗದು. ಯಾಕಂದರೆ ದಿಗ್ದರ್ಶಕ, ಡೈರೆಕ್ಟರ್, ನಿರ್ದೇಶಕ ಅವನೇ ಅಲ್ಲ, ಅವನಾಡಿಸಿದಂತೆ ನಾವು ಆಡುವವರದ್ದೀವಿ ನಾವು ಅಷ್ಟೇ. So enjoy the life, but be careful, be careful. ಧಿಯೋ ಯೋ ನಃ ಪ್ರಚೋದಯಾತ್.